ತುಂಬಾ ದಿನದಿಂದ ಕೇಳ್ತಾಯಿದ್ರು. ಮೊನ್ನೆ ಕೋಪ ಕೂಡ ಮಾಡ್ಕೊಂಡಿದ್ರು ನಾನು ತೋರಿಸಿಲ್ಲ ಅಂತ, ಅದಕ್ಕೋಸ್ಕರ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಒಂದು 4 ಜನಕ್ಕೆ ಒಂದೊತ್ತಿಗೆ ಅಂದರೆ 1.5 ಪಾವು ಅಕ್ಕಿಗೆ ಮಾಡ್ಕೋಬೋದು ನೋಡಿ. ಒಂದು ಸ್ಪೂನು ಕಡಲೆಬೇಳೆ ಹಾಕ್ಕೊಂಡು ಲೋ ಫ್ಲೇಮ್ ಇಟ್ಕೋಬೇಕು. ಒಂದು 2-3 ಡ್ರಾಪು ಎಣ್ಣೆ ಹಾಕ್ಕೊಳ್ಳಿ. ಇದೇನು ನಾವು ಸ್ಟಾಕ್ ಇಡಲ್ಲ ಅಲ್ವಾ, ಆವಾಗ ಆವಾಗ ಆಗುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೇನು ರುಚಿ ಚೆನ್ನಾಗಿರುತ್ತೆ. ಅದೇ ಸ್ಪೂನಲ್ಲಿ ಒಂದು ಸ್ಪೂನು ಉದ್ದಿನಬೇಳೆ, ಒಂದು 3 ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದು ಖಾರದ ಮೆಣಸಿನ್ಕಾಯಿ ಒಂದು 4 ಹಾಕ್ತಾಯಿದ್ದೀನಿ ನೋಡಿ. ಇಷ್ಟು ಖಾರ ಸಾಕು, ಖಾರ ಎಷ್ಟು ಬೇಕೋ ಬರುತ್ತೆ. ಈ 2 ಸ್ಪೂನ್ ಅಲ್ವಾ ಉದ್ದಿನಬೇಳೆ ಒಂದು, ಕಡಲೆಬೇಳೆ ಒಂದು, ಅದಕ್ಕೋಸ್ಕರ 3 ಸ್ಪೂನು ಧನಿಯಾ ಹಾಕ್ಕೋಬೇಕು ಅದೇ ಸ್ಪೂನಲ್ಲಿ. ಇದು ವಾಂಗಿಬಾತ್ಗೆ ಹೆಂಗೆ ಅಂದರೆ ಚಕ್ಕೆ ಒಂದು ಸ್ವಲ್ಪ ಘಮ ಜಾಸ್ತಿನೇ ಇರಬೇಕು. ಚಕ್ಕೆ 1 ಇಂಚಷ್ಟು ಹಾಕ್ತಾಯಿದ್ದೀನಿ, ಲವಂಗ ಒಂದು 2, ಮರಾಠ ಮೊಗ್ಗು 1, ಆಮೇಲೆ ಏಲಕ್ಕಿ 1, ಇಷ್ಟು ಹಾಕಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಿದು ನೋಡಿ. ಗಸಗಸೆ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ಟವ್ ಆರಿಸ್ಬಿಟ್ಟು ಗಸಗಸೆ ಹಾಕ್ಕೊಳ್ಳಿ. ಇಂಗು ಸ್ವಲ್ಪ. ಇದು ನೋಡಿ, ನೀವು ಬೇಕಾದ್ರೆ ಒಣಕೊಬ್ಬರಿ ಕೂಡ 1 ಸ್ಪೂನು 2 ಸ್ಪೂನು ಹಾಕ್ಕೋಬೋದು ಈ ಟೈಮಲ್ಲಿ. ನಮ್ಮ ಮನೇಲಿ ಒಣಕೊಬ್ಬರಿ ಇಷ್ಟ ಇಲ್ಲ ಇದಕ್ಕೆ, ಅದಕ್ಕೋಸ್ಕರ ನಾನು ಹಾಕ್ತಾಯಿಲ್ಲ. ಒಂದು ಬಾಣಲಿಯಲ್ಲೇ ಇಟ್ಟರೆ ಆ ಬಿಸಿಗೆ ಇನ್ನೂ ಕಪ್ಪಗಾಗ್ಬಿಡುತ್ತೆ, ಅದಕ್ಕೋಸ್ಕರ ತಟ್ಟೆಗೆ ಹಾಕ್ಬಿಟ್ಟು ತಣ್ಣಗಾದ್ಮೇಲೆ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ಥರ ತರ್ತರಿ ಸಣ್ಣ ರವೆ ಇರುತ್ತಲ್ಲ ಆ ಥರ ಮಾಡ್ಕೋಬೇಕು. ಇವಾಗ ವಾಂಗಿಬಾತ್ ಮಾಡೋಕ್ಕೆ ಒಂದು 4 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಇಂಗು, ಒಂದು ಒಣಮೆಣ್ಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೋಬೇಕು. ಕರಿಬೇವು, ನಾನು ಕಡಲೆಬೇಳೆ ಹಾಕ್ತಾಯಿಲ್ಲ ಅನಿಸುತ್ತೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಈ ಬದನೆಕಾಯಿ ವೈಟದ್ದು ಬರುತ್ತಲ್ಲ ಅದು ಕಟ್ ಮಾಡಿಕೊಂಡು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ತಟ್ಟೆ ಮುಚ್ಚಿಬಿಟ್ಟು ಬೇಗ ಫ್ರೈ ಆಗುತ್ತೆ ನೋಡಿ. ಒಂದು ಇದು ಮೆತ್ತಗಿರುತ್ತೆ, ಬೇಗ ಒಂದು 3-4 ನಿಮಿಷಕ್ಕೆಲ್ಲ ಫ್ರೈ ಆಗಿಬಿಡುತ್ತೆ. ನಾನು ಹತ್ರ ಹುಣಸೆ ಹಣ್ಣಿನ ಪೇಸ್ಟ್ ಇದೆ, ಅದು 1-2 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ನೀವು ಹುಣಸೆ ಹಣ್ಣಿನ ಪೇಸ್ಟ್ ಇಲ್ಲ ಅಂದರೆ ಹುಣಸೆ ಹಣ್ಣು ಒಂದು ಸ್ವಲ್ಪ ಹಾಕಿದ್ವಾ ಇಲ್ವಾ ಅಂತ, ಜಾಸ್ತಿ ಹುಳಿ ಹಾಕ್ಬಾರ್ದು. ಒಂದು ಸ್ವಲ್ಪ ನೆನೆಸ್ಕೊಂಡು ಚಿಕ್ಕ ನಿಂಬೆ ಹಣ್ಣಷ್ಟು ಹಿಂಡ್ಬಿಟ್ಟು ಹಾಕಿ, ಬೆಲ್ಲ ಸ್ವಲ್ಪ, ಉಪ್ಪು, ಅರಿಶಿನ ಹಾಕ್ಬಿಟ್ಟು ಇವಾಗ ನೋಡಿ ನಾವು ಮಿಕ್ಸಿ ಮಾಡ್ಕೊಂಡ್ವಲ್ಲ ಅಷ್ಟು ಪೌಡ್ರ್ ಆಗಿದೆ, ಇನ್ನೂ ಸ್ವಲ್ಪ ಇದೆ. ನಾನು ಅಷ್ಟು ಹಾಕಿ ಒಂದು ಸ್ಪೂನ್ ಅಷ್ಟು ಉಳಿಸ್ತಾ ಇದ್ದೀನಿ. ಹಾಕ್ಬಿಟ್ಟು ಅನ್ನ ಮಾಡಿಟ್ಕೋಬೇಕು. ನಮ್ಮ ಅಕ್ಕಿಗೆ ಜಾಸ್ತಿ ನೀರು ಇಡಿಸುತ್ತೆ ಬಿಡಿ, ನಾನು ಒಂದು ಲೋಟಕ್ಕೆ 3.5 ಲೋಟ ನೀರು ಹಾಕ್ತೀನಿ. ಹಾಕ್ಬಿಟ್ಟು ನಾನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಬಿಸಿ ಬಿಸಿನೇ ಕಲಿಸ್ತೀನಿ ನಾನು. ಒಗ್ಗರಣೆ ಎಲ್ಲ ಇದರಲ್ಲಿ ಹಾಕ್ಬಿಟ್ಟು ಬಾಣಲಿಗೂ ಸ್ವಲ್ಪ ಅನ್ನ ಹಾಕ್ಕೊಂಡು ಕಲಿಸ್ಬಿಟ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪಿಡಿಸುತ್ತೆ ಹಾಕ್ಕೊಂಡು ನೋಡಿ ಮಿಕ್ಸ್ ಮಾಡ್ತಿದ್ರೇ ಬೇಗ ಬೇಗ ತಿನ್ನಬೇಕು ಅನಿಸುತ್ತೆ. ನಮ್ಮ ಮನೇಲಿ ನಾನು ವೀಡಿಯೋ ಫುಲ್ ತೆಗಿಯೋವರೆಗೂ ಬಿಡಲ್ಲ, ಬಂದು ಹಾಕ್ಕೊಂಡು ಹೋಗ್ಬಿಡ್ತಾರೆ ಎಲ್ಲ. ನಾನು ಮತ್ತೆ ಸ್ವಲ್ಪ ಇಟ್ಕೊಂಡು ಮಾಡಿ ಮತ್ತು ಅವ್ರಿಗೆ ತಿನ್ನೋದ್ರೊಳಗೆ ಮಾಡೋದು ವೀಡಿಯೋ. ಅಲ್ಲಿ ನೋಡಿ ಖಾಲಿ ಆಗೋಯ್ತು ಅಷ್ಟು ಅರ್ಧ ತಟ್ಟೆ. ಇವಾಗ ಮಾಡಿಬಿಟ್ಟು ನಾನು ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದು.